ರು ಈಗ ಮಾಜಿ ಸಚಿವ ಇಬ್ರು ಮಾಜಿ ಸಚಿವರು ಒಬ್ರು ಹಾಲಿ ಶಾಸಕರು ಒಬ್ರು ಏನಂತ ಹೇಳ್ತಾರೆ ನಾಲಯಕ್ಕೆ ಅಂತ ಹೇಳ್ತಾರೆ ಯಾರನ್ನ ಸರ್ಕಾರಿ ಸಚಿವರು ರೈತರಿಗೆ ಕಾಪಾಡು ಕೊಡೋರು ಅಂತ ಹೇಳ್ತಾರೆ ಇದೇ ಸೋಮಶೇಖರ್ ರೆಡ್ಡಿನ ನಾಮಿನಿ ಮಾಡಿದ್ರಲ್ಲಪ್ಪ ರಾಜ್ಯದ ನಾಲ್ಕು ಒಪ್ಪಕ್ಕೆ ಅವಾಗ್ಲೂ ಅವ್ರನ್ನ ನೀವು ರಾಜ್ಯದ ಕೇಂದ್ರ ಸಂದರ್ಶನ ಮಾಡಿದ್ರೆ ಇದೇ ಬಿಜೆಪಿ ಸರ್ಕಾರ ಇದೇ ಜಾರಕಿಹೊಳಿಯವರ ನೀವು ನಾಮಿನಿ ಮಾಡಿದ್ರಿ ಅಧ್ಯಕ್ಷನ ಮಾಡಿದ್ರಿ ಅವರ ಇಡೀ ರಾಜ್ಯಕ್ಕೆ ರೈತರು ಕಪಾಳ ಕೊಡಿ ಈಗ ಯಾರೋ ಒಬ್ಬ ಹಿಂದುಳಿದ್ರು ಒಬ್ಬ ದಲಿತ ಅಧ್ಯಕ್ಷ ಆಗ್ತಿದ್ದಂಗೆ ಇವ್ರಿಗೆ ತಡ್ಕೊಕ್ಕಾಗಿಲ್ಲ ತಡ್ಕೊಳಕ್ ಆದ್ದಲ್ಲಿಗೆ ಕಪಾಳ ಕೊಡೋದು ಹೌದಲ್ಲ ಒಬ್ಬ ಸದಾನಂದ ಕೊಡೋದು ಅದೃಷ್ಟ ಇತ್ತು ಅವ್ರನ್ನು ನಾಮಿನಿ ಮಾಡುದು ಅಧ್ಯಕ್ಷನ ಮಾಡೋಕ್ಕೆ ಬಟ್ ಅವತ್ತಿನ ಪರಿಸ್ಥಿತಿ ಆಗಲಿಲ್ಲ ಬಟ್ ಅವ್ರು ಆಗ್ತಲೇ ಇದಕ್ಕೆ ಅದು ರಾಜ್ಯದ ಮುಖ್ಯಮಂತ್ರಿ ಆದರು ನಾಮಿನಿ ಮಾಡಿ ಏನೇ ಅಧ್ಯಕ್ಷ ಮಾಡಬೇಕು ಅಂತ ಅವತ್ತಿನ ಸರ್ಕಾರ ಬಹಳ ಪ್ರಯತ್ನ ಮಾಡಿದ್ರು ಅದಾಗಲಿಲ್ಲ ಆದರೆ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗಿ ನಾಮಿ ನಾನು ಆ ಮಾಜಿ ಕಾನೂನು ಸಚಿವರು ನಾನು ಯಾಕಂತ ಮಾತನ್ನು ನೀವು ಉಪಯೋಗಿಸ್ತಿಲ್ಲಪ್ಪ ನೀ ಏನಪ್ಪ ಹ ಬಹಳ ಬುದ್ಧಿವಂತ ಅಂತ ಹೇಳ್ಬೇಕ ನಿಮ್ಮನ್ನ ಹೌದಲ್ಲ ನಮಗೂ ಮಾತಾಡೋಕೆ ಬರುತ್ತೆ ಮಾತಾಡಬಾರ್ದು ಅಂತ ಅಲ್ಲ ಅಂದ್ರೆ ಬಹಳ ಈ ರೀತಿ ಅಂತ ನಾವು ಗೌರವವನ್ನ ಕೊಡ್ತೀವಿ ಆದ್ರೆ ಬಹಳ ಬೃಹಸ್ಪತಿ ತರ ನೀವು ಮಾತಾಡ್ತೀರಿ ಅಲ್ಲಿ ನಿಮ್ ಕಷ್ಟ ಜ್ಞಾನ ಇಲ್ಲ ಯಾರ ಬಗ್ಗೆ ಏನ್ ಮಾತಾಡಬೇಕು ಇಲ್ಲ ಹಿಂದೆ ಯಾರನ್ನ ಮಾಡುವಂತ ಸಂದರ್ಭದಲ್ಲಿ ನೀವು ಅವತ್ತಲ್ಲೇ ಇದ್ರಲ್ಲ ನೀವು ನೀವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಪಕ್ಷನೇ ಅಲ್ಲಿ ನಾಮಿನಿ ಮಾಡಿ ಮಾಡೋ ಸಂದರ್ಭದಲ್ಲಿ ಅವತ್ತಾಗಿ ಮಾತಾಡಲಿಲ್ಲ ಅಲ್ಲೆಲ್ಲೋ ಮೈ ಸಿಗ್ತಿದಂಗೆ ನಾನೇನೋ ಗೆಲ್ಲಿಸ್ಬಿಟ್ಟಿದ್ದೀನಿ ಅಂತ ಮಾತಾಡಿದ್ವಿ ಇವತ್ತು ಅಲ್ಲಿ ಗೆಲ್ಸೋದಕ್ಕೆ ಎಷ್ಟೇನೆಲ್ಲ ಕೆಲ್ಸಗಳು ಮಾಡಿದ್ರೆ ನನಗೆ ಗೊತ್ತಿಲ್ವ ಅಲ್ಲಿ ನಿಮ್ಮ ನಿರ್ದೇಶಕರಾಗಿ ಏನು ಗೆದ್ದಿದ್ದಾರೆ ಅವ್ರನ್ನ ಗೆಲ್ಸೋದಕ್ಕೆ ನೀವು ಯಾವ ರೀತಿ ಶ್ರಮ ಪಟ್ಟರೆ ಅಷ್ಟೇ ಮಾಡ್ಬೋದಿತ್ತಲ್ಲ ನೀವು ಎಮ್ ಎಲ್ ಎ ಕೇಳಿ ನಿಮ್ಮ ದುರಾಂಕಾರಕ್ಕೆ ಏನು ಅಹಂಕಾರ ದುರಾಂಕಾರ ಇದೆ ಇದು ನೀವು ಸೋತಿದಲ್ಲಿ ಜನಗಳು ಬೇಸರ್ತಿರೋದು ಅದಕ್ಕೆ ನಿಮ್ಮನ್ನ ಆ ತಾಲೂಕಿನ ಮೇಲೆ ಜಿಲ್ಲಾ ಮಂತ್ರಿ ಆಗಿದ್ರು ಕಾನೂನು ಸಚಿವರಾಗಿದ್ರು ಕಾನೂನು ಪಂಡಿತರಾಗಿದ್ರು ಆ ತಾಲೂಕು ಜನ ಸೋತಿಸಿದ್ದು ಇದೇ ವಿಚಾರಕ್ಕೆ ಇನ್ನೊಬ್ರು ಶಾಸಕರು ಮಾತಾಡೋದು ನಮ್ಮ ಜೊತೆ ನಮ್ಮ ಪಕ್ಷದ ಶಾಸಕರು ಬಹಳ ಮೊನ್ನೆ ಏನಪ್ಪ ವಿಶೇಷವಾಗಿ ಹೇಳಿದ್ರು ಅವರು ಅಂತ ಹೇಳಿದ್ರೆ ಯಾವತ್ತೂ ಅಲ್ಲಿ ಕಾಳಜಿ ಇದ್ದಲ್ಲೇ ಇದ್ದವತ್ತು ಮನೆ ದಲಿತರ ಬಗ್ಗೆ ಮಾತಾಡೋದು ಲೆಫ್ಟ್ ಕೊಟ್ಟು ರೈಟ್ ಕೊಡಲಿಲ್ಲ ಹೌದಲ್ಲ ಹ್ಮ ಅದೇ ಆಯ್ತಪ್ಪ ಅಷ್ಟು ನಿಮ್ಗೆ ಕಾಳಜಿ ಇತ್ತಿದೆ ನಿಮ್ ಮನೆಯವ್ರನ್ನ ಬಿಟ್ಟು ಅಲ್ಲಿ ಏನಾದ್ರು ಎಸ್ ಸಿ ಎಸ್ ಟಿ ನಿಲ್ಲಿಸ್ಬೋದಿತ್ತಲ್ಲ ಅಷ್ಟು ನಿಮ್ಗೆ ಬಗ್ಗೆ ಎಸ್ ಸಿ ಎಸ್ ಟಿ ಬಗ್ಗೆ ನಿಮ್ಗೆ ಕಾಳಜಿ ಇದ್ದಿದ್ರೆ ಈ ಮನೆಯೊಂದ್ ನಿಲ್ಸೋದು ಬಿಟ್ಟು ನೀವು ಅಲ್ಲಿ ಏನೋ ಇದ್ರನ್ನ ನಿಲ್ಸಿ ಗೆಲ್ಲಿಸ್ಕೊಂಡಿದ್ದೆ ಅವತ್ತು ನೀವು ನೀವು ಮಾತಾಡಿದಕ್ಕೆ ನಾವು ಅದಕ್ಕೊಂದು ಪ್ರಶಂಸೆ ಇರೋದು ಏನಿಲ್ವಲ್ಲ ಅಧಿಕಾರ ನಾನು ಎಂಟಿಸಿ ಇಡ್ಲಿಲ್ಲ ಅಂತ ಹೇಳಿ ಏನೋ ದಿವಸ ರಾಜೇಣ್ರನು ಬೈಕಣದೆ ಪದ್ಮೇಶ್ವರವ್ರನು ಬೈಕೊಳ್ಳೋದೆ ಏನೇನು ಮಾತಿಕೊಡ್ತಿದ್ರು ನಿಮಗೆ ಪದ್ಮೇಶ್ವರವರಾಗ್ಲಿ ರಾಜೇಣ್ ಆಗಲಿ ಇಲ್ಲಪ್ಪ ನೀನು ಹೆಣ್ಣಿಗೆ ಗೆಲ್ಲಿಸಮ್ಮ ನೀನು ಹೆಂಡತಿ ಅಧ್ಯಕ್ಷನ್ ಮಾಡ್ತೀನಿ ನೀನು ಏನಾದ್ರು ಮಾತುಕೊಟ್ಟಿದ್ರು ಈಗ ಗೆಲ್ಲಿಸ್ಕಂಡ ನಾವೇ ಸಹಕಾರ ಸಚಿವರು ಇದ್ವಿ ಅಪ್ಪ ನಾ ನೇಶ್ ಬಾಬು ಅಧ್ಯಕ್ಷ ಮಾಡಬಹುದಿತ್ತಲ್ಲ ಮಾಡೋ ಅವಕಾಶ ನಮ್ಗೆ ಇತ್ತು ಯಾಕೆ ಹೇಳ್ತಿರ ನಮ್ಮನ್ನ ನಾಗೇಶ್ ಬಾಬು ಅಂದ್ರೆ ಇನ್ನೊಬ್ರು ಮಾಡಬಹುದಿತ್ತು ಹೌದಲ್ಲ ಏನೇ ಪಕ್ಷದಿಂದ ಚಿನ್ನಗಳ ಗೆದ್ದಿರೋ ಅಂತದಲ್ಲ ಅಂದ್ರೆ ಪಕ್ಷದ ಅಂತದ್ದು ಗೆದ್ದಿರುವಂತದ್ದು ಯಾರಾದ್ರೂ ಸಣ್ಣ ನಾವು ಯಾರು ಅಧ್ಯಕ್ಷ ಮಾಡ್ಬೋದಿತ್ತು ಅಲ್ಲ ಇವತ್ತು ರಾಜಕೀಯ ಸನ್ನಿವೇಶದಲ್ಲಿ ನಾವು ಏನೋ ಒಬ್ಬನ ಇರುವಂತ ವ್ಯಕ್ತಿನ ಒಬ್ಬನ್ನ ಒಂದು ಜಲಾಂಗವನ್ನು ಗುರುತಿಸಿ ಮಾಡಿರೋದಕ್ಕೆ ಇವರಿಗೆ ತಡ್ಕೊಳಕ್ ಆಗ್ತಿಲ್ಲ ಚಿಕ್ಕನಾಯಿಗಳವ್ರಿಗೂ ತಡ್ಕೋಳೋಕಾಗ್ತಿಲ್ಲ ಗುಬ್ಬಿಯವರೆಗೂ ತಡ್ಕೊಳ್ಳೋಕೆ ಆಗ್ತಿಲ್ಲ ಎಲ್ಲೇನೋ ಮಾತಾಡಿದ್ದು ಮಾತಾಡಿದ್ದೆ ನಾನು ಇದು ಬೇಡಿಕೆ ಅಲ್ಲ ಇನ್ನೂ ಹೆಚ್ಚು ಬಗ್ಗೆ ಹೇಳ್ಬೋದು ಸಂದರ್ಭ ಇನ್ನೂ ಇದೆ ಈ ಸಂದರ್ಭ ಈ ಜಿಲ್ಲಾ ಕೇಂದ್ರ ಪ್ರದೇಶ ಸನ್ಮಾನ ಮಾಡಬೇಕಾದ್ರೆ ಅವತ್ತು ಇವನ್ನ ಮಾತಾಡ್ತೀನಿ ಇನ್ನು ಇಬ್ಬರು ಏನೇನು ಬಹಳ ಮಾತಾಡ್ತಲ್ಲ ಮೈ ಸಿಗ್ತಿದಂಗೆನೆ ನಾನ್ ಗೆಲ್ಲಿಸಿದೆ ನಾನ್ ಗೆಲ್ಲ ಏನ್ ಯಾರು ಗೆಲ್ಸಿದ್ಯಪ್ಪ ನಾನು ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜೇಂದ್ರ ಮಾಡಿ ರಾಜೇಂದ್ರ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳ್ತಾರೆ ನಾನು ಬಂದು ಗುಬ್ಬಿಯಲ್ಲಿ ಓಡಾಡಲಿಲ್ಲ ನಾವು ರಾಜೇನವರು ಬಂದ್ ಮಾಡಲಿಲ್ಲ ಗುಬ್ಬಿಯಲ್ಲಿ ಶಾಂತ ರಾಜೇನವರು ಬಂದು ಮಾಡಲಿಲ್ಲ ಈಗ ನಾವು ಕೂಡ ಮಾಡಿದ್ಮೇಲೆ ನೀನು ಗುಬ್ಬಿಯಲ್ಲಿ ಬಿಡ್ತಿದ್ದ ಏನು ಮಾತಿಗೆ ಮುಚ್ಚೆ ಹೇಳಿದ್ದು ನಾನು ವಿಧಾನ ಪರಿಷತ್ತಲ್ಲಿ ನಾನು ಎಮ್ ಎಲ್ ಸಿ ಆದ್ಮೇಲೆ ನಿಮ್ಮ ಎಮ್ ಎಲ್ ಎ ಚುನಾವಣೆ ಬಂದಿದ್ದು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು ನಮ್ಮ ಎಮ್ ಎಲ್ ಸಿ ಆದ್ಮೇಲೆ ಇಲ್ಲಿ ಎಮ್ ಎಲ್ ಎ ಚುನಾವಣೆಗೆ ಬಂದಿದ್ದು ನಾನು ನಿಮ್ಗೆ ತಾಲೂಕು ಪ್ರಚಾರಕ್ಕೆ ಬಂದಿದ್ದೆ ನಿಮ್ಮ ನಾಮಿನೇಷನ್ ನಾನು ಬಂದಿದ್ದೆ ಅದನ್ನ ಮನಸ್ಸಲ್ಲಿ ಹಿಡ್ಕೊಬೇಕು ಸುಮ್ಮನೆ ಬಾಯಿದೆ ಮೈಗಿದೆ ಅಂತ ಹೇಳಿ ಏನು ಶಾಸಕರ ಮೇಲೆ ಸಚಿವರ ಮೇಲೆ ಜಿಲ್ಲಾ ಮಂಜುರ ಮೇಲೆ ಏನು ಬಹಳಷ್ಟು ಪ್ರಯೋಗಗಳು ನಡೀತಿರುವಂಥದ್ದು ಅದೇ ತಡ್ಕೊಳ್ಳೋಕೆ ಆಗ್ತಿಲ್ಲ ಏನಿಗೆ ಇಷ್ಟು ಪ್ರಶ್ನೆ ಮಾತಾಡ್ತಾವೆ ಅಂತ ಹೇಳಿದ್ರೆ ವೆಂಕಟೇಶ್ ಅಧ್ಯಕ್ಷ ಆಗಿರ್ತೀವಿ ವೆಂಕಟೇಶ್ ಮೇಲೆ ಏನು ಸಿತ್ತು ಅಂತ ಹೇಳಿದ್ರೆ ದಿವಸ ಬೆಳಿಗ್ಗೆ ನನ್ನ ಜೊತೆ ಕೂತ್ಕೊಂಡು ಇವರೇ ಅಧ್ಯಕ್ಷ ಆಗ್ಬಿಟ್ರಲ್ಲ ಅನ್ನೋ ಒಂದು ಸಿಗ್ತದೆ ಬಿಟ್ಬಿಡ್ಬೇಕು ಇವೆಲ್ಲ ಈಗ ಒಬ್ಬ ಹಿಂದುಳಿದ ಎಸ್ ಸಿ ಎಸ್ ಟಿ ಒಬ್ಬ ಶಾಸಕ ಬೇರೆ ಯಾರೋ ಅಂದ್ರೆ ಅವರು ಮೊದಲ ಬಾರಿ ಶಾಸಕರಾಗಿರುವಂತವ್ರು ಅವ್ರ ತಂದೆ ಈಗ ಎರಡು ಬಾರಿ ಸಚಿವರಾಗಿ ಅವರು ನಾಲ್ಕು ಬಾರಿ ಶಾಸಕರಾಗಿರುವಂತ ಅವರು ತಂದೆಯವರು ಅವ್ರ ಮಗ ಇವತ್ತು ಪಾವಡದಲ್ಲಿ ಶಾಸಕರಾಗಿದ್ದಾರೆ ಅಂತ ವ್ಯಕ್ತಿನ ಇವತ್ತು ನಾವು ಎಲ್ ಬಿ ಎಫ್ ಅಧ್ಯಕ್ಷರು ಮಾಡಿದ್ರೆ ಏನೋ ಬಹಳಷ್ಟು ಮಾತುಗಳನ್ನ ಆಡುವಂತದನ್ನ ನಾನು ಮಾಜಿ ಸಚಿವರು ಮತ್ತೆ ಗುಂಡಿ ಕ್ಷೇತ್ರದ ಶಾಸಕರನ್ನ ಕೇಳ್ಕೊಳ್ಳುವಂಥದ್ದು ಮತ್ತೆ ಇನ್ನೊಬ್ಬ ಬೃಹಸ್ಪತಿ ಯಾವ ಚಿಕ್ಕನಾಯಕ ಚಿಕ್ಕನಾಯಕ್ರೆ ಬೃಹತ್ಪತಿ ಕಾನೂನು ಸಚಿವರನ್ನ ಕೇಳ್ಕೊಳುವಂಥದ್ದು ಮಾತುಗಳನ್ನ ನಿಲ್ಲಿಸ್ಬೇಕು ನೀವು ಹೆಚ್ಚು ಮಾತಾಡದಷ್ಟು ನಿಮ್ಗಿನ್ನ ಹೆಚ್ಚು ನಿಮ್ಮ ತಾಲೂಕುಗಳಲ್ಲಿ ಅನಾನುಕೂಲ ನಿಮ್ಗೆ ಹೆಚ್ಚಾಗುತ್ತೆ ನಾನು ಹೇಳೋ ನಾನು ಹೇಳೋದು ಸುಮ್ಮನೆ ಇದಾರೆ ಅಥವಾ ನಮ್ಮ ಜೊತೆಗಿರೋಂಥ ಮುಂಕೊಂಡುಗಳು ಸುಮ್ಮನೆ ಇದಾರೆ ಅಥವಾ ನಾನು ಸುಮ್ಮನೆ ಇದ್ದೀನಿ ಅಂತ ಅಂದ್ಕೊಂಡ್ರೆ ಭಾಳ ತಪ್ಪು ಈಗ ಏನು ಮಾತಾಡಬೇಕು ಮಾತಾಡಿನ ಸ್ವಲ್ಪ ಕುದುರೆ ಬಿಟ್ಟಿದ್ವಿ